Hi hello, welcome to my YouTube channel friends. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ಇವತ್ತಿನ ವ್ಲಾಗಲ್ಲಿ ನಾನು ನನ್ನ ಮೆಮೊರಿಗೋಸ್ಕರ ನನ್ನ ಅಜ್ಜಿ ಮನೇನ ಫುಲ್ಲು ಮನೇನ ವಿಡಿಯೋನ ಮಾಡ್ಕೊಂಡ್ಬಂದೆ. ಸೊ ಏನಕ್ಕೆ ಏನು ಅಂತ ಎಲ್ಲ ಮುಂದೆ ಹೇಳ್ತೀನಿ. ಸೊ ವಿಡಿಯೋನ ಫಸ್ಟ್ ಟೈಮ್ ನೋಡೋರು ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ, ಪ್ಲೀಸ್ ಸಪೋರ್ಟನ್ನು ಮಾಡಿ, ಓಕೆನಾ? ಇದೇ ರೀತಿ ಒಳ್ಳೊಳ್ಳೆ ವ್ಲಾಗನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ, ಹಾಗೆ ಒಳ್ಳೊಳ್ಳೆ ಟಿಪ್ಸನ್ನು ಸಹ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಇವತ್ತು ನಾವು ನಮ್ಮ ಅಜ್ಜಿ ಕಾರ್ಯಕ್ಕೆ ಹೋಗಿದ್ವಿ. ಕಾರ್ಯ ಅಂದರೆ ಅವರು ತೀರ್ಕೊಂಡು ಒಂದು 6 to 7 months ಆಗಿದೆ. ಇವಾಗ ನಮ್ಮ ಕಡೆ ಏನು ಅಂತಂದರೆ 1 ಇಯರ್ ಆಗೋದ್ರೊಳಗಡೆ ಮತ್ತೆ ಇನ್ನೊಂದು ಸಲ ಅವ್ರದ್ದು ವರ್ಷದ ತಿಥಿಯನ್ನು ಮಾಡಿಬಿಟ್ಟು ಮಳೆದಬ್ಬ ಪಕ್ಷ ಅಂತ ಹೇಳ್ತಾರೆ, ಆ ಪಕ್ಷಕ್ಕೆ ಸೇರಿಸ್ಕೊಂಡು ಎಡೆ ಇಕ್ತೀವಲ್ವ, ಅದಕ್ಕೋಸ್ಕರ 7 ತಿಂಗಳಿಗೆ ಒಂದು ವರ್ಷದ್ದು ಕಾರ್ಯನ ಮಾಡ್ತಾಯಿದ್ದೀವಿ. ಸೊ ನಮ್ಮ ಅಜ್ಜಿ ಮನೆ ತುಂಬಾ ದೊಡ್ಡದು. ಎಷ್ಟು ದೊಡ್ಡದು ಅಂತಂದರೆ ನೀವೇ ನೋಡ್ತಾ ಇರ್ಬೋದು. ನಮ್ಮ ಅಜ್ಜಿ ಮನೆಯಲ್ಲಿ ಆವಾಗಿನ ಕಾಲದಲ್ಲೇ 3 ರೂಮ್ ಇತ್ತು. ಮತ್ತು ದೇವ್ರ ಮನೆ ನೋಡ್ಬೋದು. ದೇವ್ರ ಮನೆಯೂ ಸಹ ಎಷ್ಟು ದೊಡ್ಡದಿದೆ ಅಂದರೆ ಒಂದು ರೂಮಷ್ಟು ದೊಡ್ಡದಿದೆ ದೇವ್ರ ಮನೆ. ಸೊ ದೇವ್ರ ಮನೆ ಅಷ್ಟು ಫುಲ್ಲು ವಿಡಿಯೋ ಮಾಡೋಕ್ಕಾಗಲಿಲ್ಲ, ಅಲ್ಲಿ ದೇವರಿತ್ತಲ್ಲ ಹಾಗಾಗಿ. ಮತ್ತು ತುಂಬ ಜನ ಇದ್ದರು, ನನಗೊಂಥರ ಮುಜುಗರ ಆಗ್ತಿತ್ತು. ಅದಕ್ಕೋಸ್ಕರ ನಾನು ನನ್ನ ತಂಗಿಗೆ ಕೊಟ್ಟಿದ್ದೆ ವಿಡಿಯೋನ ಮಾಡ್ಕೊ ಅಂತ ಹೇಳ್ಬಿಟ್ಟು. ಸೊ ಅವಳು ಅವಳಿಗೆ ಎಷ್ಟಾಗುತ್ತೋ ಅಷ್ಟನ್ನು ವಿಡಿಯೋ ಮಾಡಿ ಕೊಟ್ಟಳು ನನಗೆ. ಸೊ ಅದಕ್ಕೆ ನಾನು ವಾಯ್ಸ್ ಓವರ್ನ ಕೊಡ್ತಾಯಿದ್ದೀನಿ. ಯಾಕೆ ವಿಡಿಯೋ ಮಾಡಿಕೊಂಡೆ ಅಂತಂದರೆ, ನಾವಿನ್ನು ಹೋಗೋದಿನ್ನು ಯಾವಾಗಲೋ ಏನೋ. ಮುಂಚೆ ನಮ್ಮ ಅಜ್ಜಿ ತಾತ ಇಬ್ಬರೂ ಇದ್ದಾಗ ಎಲ್ಲ ಹಬ್ಬಗಳಿಗೂ ನಾನು ಹೋಗ್ತಾಯಿದ್ದೆ, ಯಾರೂ ಬರ್ತಾಯಿರಲಿಲ್ಲ. ಏಕೆಂದರೆ ಎಲ್ಲರೂ ಅವ್ರವ್ರ ಮನೆಯಲ್ಲಿ ಹಬ್ಬ ಮಾಡ್ಕೊಳ್ತಾಯಿದ್ರು. ಸೊ ನಾನೊಬ್ಬಳು ಹೋಗಿ ಅಜ್ಜಿ ತಾತದ ಜೊತೆ ಅವರಿಬ್ಬರೇ ಇದ್ದರು. ಈ ದೊಡ್ಡ ಮನೆಯಲ್ಲಿ ಅವರಿಬ್ಬರೇ ಇದ್ದರು. ಸೊ ಹಾಗಾಗಿ ಅವ್ರ ಜೊತೆ ನಾನು ಒಬ್ಬಳು ಸೇರಿಕೊಂಡು ಹಬ್ಬವನ್ನೆಲ್ಲ ಮಾಡ್ತಾಯಿದ್ದೆ. ಇಲ್ಲಿ ಸೈಡಲ್ಲಿ ನೋಡ್ತಾ ಇರೋವಂಥದ್ದು ನಮ್ಮ ತಾತ. ಅವ್ರು ತೀರ್ಕೊಂಡು ಒಂದು 5 ವರ್ಷ ಆಯಿತು. ಅಲ್ಲಿವರೆಗೂ ನಮ್ಮ ಅಜ್ಜಿ ತುಂಬಾ ಸ್ಟ್ರಾಂಗಾಗಿ ಚೆನ್ನಾಗೂ ಸಹ ಇದ್ದರು. ನಮ್ಮ ಅಜ್ಜಿಗೆ ಏನಿಲ್ಲ ಅಂದರೂ ಒಂದು 25 ವರ್ಷದ ಮೇಲಾಗಿದೆ ಶುಗರ್ ಬಂದು. ಸೊ ಆ ಶುಗರನ್ನು ಕಂಟ್ರೋಲ್ ಮಾಡಿಕೊಂಡು ಆರೋಗ್ಯವನ್ನೆಲ್ಲ ಕಾಪಾಡಿಕೊಂಡು ಚೆನ್ನಾಗಿದ್ದರು. ಇಲ್ಲಿ ನೋಡ್ತಾ ಇರೋದೆಲ್ಲ ಅವ್ರದ್ದೇ ಬೀರು, ಟಿವಿ ಫ್ರೆಂಡ್ಸ್, ಅದು ನಮ್ಮ ಮಾಮದು. ನಮ್ಮ ಅಜ್ಜಿ ತಾತ ನೋಡ್ತಾ ಇದ್ದಿದ್ದು ಟಿವಿ ಅಂತೂ ತುಂಬಾ ಚಿಕ್ಕದು. ಮತ್ತು ಇದು ಅವರ ಬಚ್ಚಲು ಮನೆ ಅಂತಾರಲ್ಲ, ಆ ಬಚ್ಚಲು ಮನೆ ಅಂದರೆ ಈ ಥರ ಸೈಡಿಗೆ ಹಬ್ಬಗಳಲ್ಲೆಲ್ಲ ಅಡುಗೆ ಮಾಡೋದಕ್ಕೆ ಬೇಕು ಅಂತ ಹೇಳ್ಬಿಟ್ಟು ಈ ರೀತಿ ಸ್ವಲ್ಪ ದೊಡ್ಡದಾಗೇ ಬಚ್ಚಲು ಮನೆನ ಮಾಡ್ಕೊಂಡಿದ್ದಾರೆ. ಅಲ್ಲಿ ಸೈಡಲ್ಲಿ ಇನ್ನೂ ಒಂದು ಒಲೆ ಇದೆ ನೋಡಿ. ಶನಿವಾರದ ಹೊತ್ತು ಅಡುಗೆ ಮನೆಯಲ್ಲಿ ಅಡುಗೆ ಮಾಡ್ತಿರ್ಲಿಲ್ಲ, ಈ ರೀತಿ ಹೊರಗಡೆ ಅಡುಗೆ ಮಾಡಿಕೊಂಡು ತಿಂತಾಯಿದ್ದಿದ್ದು. ಇವಾಗ ನಾವೇನು ತೋರಿಸ್ತೀವಿ ಅದು ಅಡುಗೆ ಮನೆ. ಸೊ ಆವಾಗ ವೀಡಿಯೋ ಮಾಡುವಾಗ ಸ್ವಲ್ಪ ಏನು ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ರಲ್ವ, ಅದಕ್ಕೋಸ್ಕರ ಅಡುಗೆ ಮನೆ ವಿಡಿಯೋ ಮಾಡಬೇಡ ಅಂತಿದ್ರು, ಅದಕ್ಕೋಸ್ಕರ ಹಾಗೆ ಸ್ಟಾಪ್ ಮಾಡಿಬಿಟ್ವಿ. ಇಲ್ಲಿ ಮುಂಚೆ ಒಂದು ಕಣಜ ಇತ್ತು, ತುಂಬ ಏನು ಭತ್ತ ರಾಗಿ ಎಲ್ಲ ತುಂಬ್ಕೊಳ್ತೀವಲ್ಲ ಆ ರೀತಿ ಕಣಜ ಇತ್ತು. ಮನೆಯೇ ಎಷ್ಟು ದೊಡ್ಡದಾಗಿದೆ, ಅಟ್ಟ ಇನ್ನೆಷ್ಟು ದೊಡ್ಡದಾಗಿದೆ ಅಂತ ನೋಡಬಹುದು ನೀವು. ಅದಾದಮೇಲೆ ಅದೇ ಅವರು ವಿಡಿಯೋ ಮಾಡ್ಕೊಬೇಡ ಅಂತ ಹೇಳಿದ್ರಲ್ವ, ಅದಕ್ಕೋಸ್ಕರ ನಾನು ವಿಡಿಯೋನ ಮಾಡಲಿಲ್ಲ. ಪಾಪು ಆಟ ಆಡ್ತಿದ್ಲಲ್ಲ ಅಂತ ಹೇಳ್ಬಿಟ್ಟು ಹೊರಗಡೆ ಪಾಪುನ ಆಟ ಆಡಿಸ್ಕೊಂಡು ಹಾಗೆ ಹೊರಗಡೆಯಿಂದ ಸ್ವಲ್ಪ ವಿಡಿಯೋನ ಮಾಡಿಕೊಂಡೆ. ನೋಡ್ತಾ ಇರ್ಬೋದು, ಇದೆಲ್ಲ ನಾವು ಇಲ್ಲಿ ಹೊರಗಡೆ ಆಟ ಆಡ್ತಾಯಿದ್ವಿ, ಜಗಲಿ ಮೇಲೆಲ್ಲ ಆಟ ಆಡ್ತಾಯಿದ್ವಿ. ಸಖತ್ತು ಮೆಮೊರೀಸ್ ಇದೆ. ಹಬ್ಬಗಳು ಬಂತು ಅಂತಂದರೆ ಎಷ್ಟೊಂದು ಜನ ಸೇರ್ತಾಯಿದ್ವಿ ಗೊತ್ತಾ. ನಮ್ಮ ಅಜ್ಜಿಗೆ 5 ಜನ ಹೆಣ್ಮಕ್ಳು, 5 ಜನಕ್ಕೂ ಇಬ್ಬಿಬ್ಬರು ಮಕ್ಕಳು, ಎಲ್ಲ ಹಬ್ಬಗಳಲ್ಲಿ ಎಲ್ಲರೂ ಸೇರ್ತಾಯಿದ್ವಿ. ಸೊ ಜಾಲರಿ ಮನೆ ಅಂತಲೇ ಹೇಳ್ಬೋದು, ಈ ರೀತಿ ಇತ್ತು ನಮ್ಮ ಅಜ್ಜಿ ಮನೆ. ಮತ್ತು ಈ ಕಡೆ ಏನು ತೋರಿಸ್ತಾ ಇದ್ದೀನಿ, ಇವಾಗ ಇವರು ಇಲ್ಲೆಲ್ಲ ಕಾಯಿ ಮೊಟ್ಟೆ ಸೋಗೆ ಎಲ್ಲ ಹಾಕ್ಕೊಂಡಿದ್ದಾರೆ. ಮುಂಚೆ ಇಲ್ಲೆಲ್ಲ ಎಷ್ಟು ಕಂಬ ಇದ್ದೋ ಅಷ್ಟು ಕಂಬಗಳಲ್ಲೂ ದನಗಳು, ಕುರಿಗಳು, ಎತ್ತು ಎಲ್ಲ ಕಟ್ತಾಯಿದ್ರು ಫ್ರೆಂಡ್ಸ್. ಅಲ್ಲೊಂದು ಒಬ್ಬರಿದೆ ಅಲ್ಲ, ಅಲ್ಲಿ ಒಂದು ಎತ್ತಿನ ಗಾಡಿ ಯಾವಾಗಲೂ ನಿಂತಿರೋದು. ಇವರು ಇವಾಗ ಯಾವ ಎತ್ತು ಇಲ್ಲ, ಯಾವ ದನನೂ ಇಲ್ಲ, ಎಲ್ಲ ಮಾರಾಕ್ಬಿಟ್ಟಿದ್ದಾರೆ. ಮುಂಚೆ ಇವ್ರ ಊರಲ್ಲಿ ನೀರಿನ ಸೌಲಭ್ಯ ಇರಲಿಲ್ಲ, ಎಲ್ಲ ಟ್ಯಾಂಕಿಂದ ತುಂಬ ದೂರ ಇತ್ತು, ಅಲ್ಲಿಂದಲೇ ಹೋಗ್ಬೇಕಾಗಿತ್ತು. ಶನಿವಾರ ಬಂತು ಅಂದರೆ ನನಗಂತೂ ಅಳು ಬರೋದು. ಅವ್ರ ಊರಲ್ಲಿ ಒಂಥರ ಹಬ್ಬ ಮಾಡ್ದಂಗೆ ಮಾಡೋರು ಶನಿವಾರನ, ಅಷ್ಟು ಗ್ರ್ಯಾಂಡ್ ಅಂದರೆ ಏನು ಅವರು ದೇವರಿದೆ ಅಲ್ಲ, ಸೊ ಅದಕ್ಕೋಸ್ಕರ ಉಪವಾಸ ಇದ್ದು ಮಾಡೋರು. ಇದು ಏನು ನೋಡ್ತಾ ಇದ್ದೀರಾ, ಇದು ಅಡುಗೆ ಮನೆ. ಎಷ್ಟು ದೊಡ್ಡದಾಗಿದೆ ನೋಡಿ, ಅಡುಗೆ ಮನೆಯೇ ಎಷ್ಟು ದೊಡ್ಡದಾಗಿದೆ ಅಂತಂದರೆ, ಯಾಕೆ ಅಂದರೆ ಅದೇ ಮಕ್ಕಳು ಮೊಮ್ಮಕ್ಕಳೆಲ್ಲ ಜಾಸ್ತಿ ಇದ್ರಲ್ವ, ಅದಕ್ಕೋಸ್ಕರನೇ ಇಷ್ಟು ದೊಡ್ಡದಾಗಿ ಮನೆ ಕಟ್ಟಿಸ್ಕೊಂಡಿದ್ದಿದ್ದು. ಅಡುಗೆ ಮನೆಯೇ ಸುಮಾರು ದೊಡ್ಡದಾಗಿದೆ. ನಾನು ಇದುವರೆಗೂ ಇಷ್ಟು ಅಡುಗೆ ಮನೆ ದೊಡ್ಡದಾಗಿರೋದನ್ನು ನಾನು ಎಲ್ಲೂ ನೋಡಿಲ್ಲ. ಇಲ್ಲಿ ಏನು ಗ್ಯಾಸ್ ಇಟ್ಕೊಂಡಿದ್ದಾರೆ, ಅಲ್ಲಿ ಮುಂಚೆ ಒಲೆ ಇತ್ತು, ಸೌದೆ ಒಲೆ ಇತ್ತು. ಆ ಸೌದೆ ಒಲೆಯಲ್ಲೇ ನಮ್ಮ ಅಜ್ಜಿ ಅಡುಗೆ ಮಾಡ್ತಾಯಿದ್ದಿದ್ದು. ಅದಾದಮೇಲೆ ಸ್ವಲ್ಪ ಇವರಿಗೆ ಹೇಗೆ ಬೇಕೋ ಹಾಗೆ ಚೇಂಜ್ ಮಾಡ್ಕೊಂಡಿದ್ದಾರೆ. ಮತ್ತು ಒಂದು ಒಳಕಲ್ಲಿದೆ ಫ್ರೆಂಡ್ಸ್, ಆ ಒಳಕಲ್ಲು ವಿಡಿಯೋ ಮಾಡ್ಕೊಂಡೇ ಇಲ್ಲ ಇವಳು. ಆ ಒಳಕಲ್ಲಲ್ಲೇ ಯಾವಾಗಲೂ ಖಾರ ರುಬ್ಕೊತಾ ಇದ್ದಿದ್ದು. ಮಿಕ್ಸಿ ಅಂತೂ ಇವ್ರ ಮನೆಯಲ್ಲಿ ಉಪಯೋಗಿಸ್ತಾನೆ ಇರಲಿಲ್ಲ. ಆ ಟೇಸ್ಟೇ ಬೇರೆ. ಕಾಯಿ ಚಟ್ನಿ ಅರಿತಿದ್ದಿದ್ರೆ ಎಷ್ಟು ಚೆನ್ನಾಗಿರೋದು ಗೊತ್ತಾ ಟೇಸ್ಟು. ಸೊ ಮಧ್ಯ ಮಧ್ಯೆ ಇವಾಗ ಈ ಮನೆ ತುಂಬ ವರ್ಷ ಹಳೇದಾಗಿದೆ ಅಲ್ಲ, ಸೊ ಹಾಗಾಗಿ ಈ ರೀತಿ ಬಿರುಕಾಗಿದೆ. ಒಳಕಲ್ಲು ಅಷ್ಟೇ, ಒಳಕಲ್ ಹತ್ರ ಮಜ್ಜಿಗೆ ಕಡಿಯೋ ಮಂತ್ ಅಂತ ಹೇಳ್ತಾರೆ, ಅದನ್ನೆಲ್ಲ ಹಾಕಿಸ್ಕೊಂಡು ಎಮ್ಮೆ ಇದ್ವಲ್ಲ, ಬೆಣ್ಣೆ ಎಲ್ಲ ಕರಿತಾಯಿದ್ರು. ಮನೆ ಇವಾಗ ಸ್ವಲ್ಪ ಹಾಳಾಗಿದೆ ಅಂತಲೇ ಹೇಳ್ಬೋದು. ಸೊ ಅದಕ್ಕೋಸ್ಕರ ಮೆಮೊರಿಗೆ ಏನೋ ಒಂಥರ ಮೆಮೊರಿಗೆ ಈ ವಿಡಿಯೋನ ಮಾಡಿಕೊಂಡಿದ್ದು. ಇವರೇ ನಮ್ಮ ಅಜ್ಜಿ ಗಂಗಮ್ಮ ಅಂತ. ಇನ್ಮೇಲೆ ಎಲ್ಲ ನೆನಪೇ ಅಂತಲೇ ಹೇಳ್ಬೋದು. ಮುಂಚೆ ನಮ್ಮ ಅಜ್ಜಿ ಇದ್ದಾಗಲೇ, ನಮ್ಮ ತಾತ ಹೋದ್ಮೇಲೆ ನಮ್ಮ ಅಜ್ಜಿ ಮನೆಗೆ ನಾವು ಹೋಗೋದು ಅಪರೂಪನೇ ಆಗೋಗ್ಬಿಡ್ತು. ನಮ್ಮ ಅಜ್ಜಿಗೆ ಬೇಜಾರಾದಾಗಲೇ ಅವರೇ ಬಂದು ಒಂದು 15-20 ದಿವಸ ಎಲ್ಲ ಇದ್ದು ಹೋಗೋರು. ಎಲ್ಲರ ಮನೆ, ಎಲ್ಲ ಮನೆ ಹೆಣ್ಮಕ್ಳು ಮನೆಗೂ ಹೋಗಿ ಅಲ್ಲಿ ಅವ್ರ ಬೇಜಾರನ್ನು ಕಳ್ಕೊಂಡು, ನಾವ್ಯಾರೂ ಹೋಗ್ತಿರ್ಲಿಲ್ವಲ್ಲ, ಅದಕ್ಕೋಸ್ಕರ ಅವರೇ ಬಂದುಬಿಡೋರು.
ಇಲ್ಲಿ ಕಣಜ ಇತ್ತು. ಅಲ್ಲಿ ಮೆಟ್ಲು, ಎರಡು ಮೆಟ್ಲು ಸಹ ಇದೆ ಕಣಜದೊಳಗಡೆ ಇಳಿಯೋಕ್ಕೆ. ಅವರು ಎಲ್ಲ ಕಿತ್ತಾಕ್ಸಿದ್ದಾರೆ ಇವಾಗೆಲ್ಲ. ನಮ್ಮ ಅಜ್ಜಿ ತೀರ್ಕೊಂಡ್ಮೇಲೆ ಎಲ್ಲ ಕಿತ್ತಾಕ್ಸ್ಬಿಟ್ಟಿದ್ದಾರೆ. ಸೊ ತುಂಬಾ ದೊಡ್ಡದು ಅಂತಲೇ ಹೇಳ್ಬೋದು. ಈ ವಿಡಿಯೋ ಅಂತೂ ಮೆಮೊರಿಗೆ ಅಂತ ನಾನು ಇಟ್ಕೊಂಡಿರ್ತೀನಿ. ಇನ್ನು ಇವತ್ತು ಬಂದಿದ್ದೀವಿ, ನೆಕ್ಸ್ಟು ಇನ್ನು ಯಾವಾಗ ಹೋಗ್ತೀವೋ ಅನ್ನೋದು ನಮಗೂ ಗೊತ್ತಿಲ್ಲ. ನಾವು ಯಾವ ಹಬ್ಬಕ್ಕೂ ಬರಲ್ಲ ಇಲ್ಲಿಗೆ. ಅವ್ರು ಹೇಳ್ತಾರೆ, ಹೇಳಲ್ಲ ಅಂತಲ್ಲ. ಅವರು ಎಲ್ಲ ಕಾರ್ಯ ಮಾಡಿದಾಗ ಹೇಳ್ತಾರೆ, ಬಟ್ ನಾವುಗಳು ಬರೋದಕ್ಕೆ ಬೇಜಾರು, ಅದಕ್ಕೆ ಬರಲ್ಲ. ನಮ್ಮಮ್ಮರು ಅಷ್ಟೇ, ನಮ್ಮಮ್ಮ ಆಂಟಿಯರು ಎಲ್ಲರೂ ಅಷ್ಟೇ, ಯಾರೂ ಬರಲ್ಲ ಫ್ರೆಂಡ್ಸ್ ಇಲ್ಲಿಗೆ. ಅವ್ರಿಗೂ ಸಹ ಒಂಥರ ಏನೋ ಬೇಜಾರು. ಇದು ಅವರು ಬಚ್ಚಲು ಮನೆ. ಅಲ್ಲಿ ಒಂದು ಟ್ಯಾಂಕು ಸಹ, ಟ್ಯಾಂಕ್ ಅಂತಂದರೆ ಒಂಥರ ಏನು ಹೊರಗಡೆ ತೊಟ್ಟಿನೂ ಸಹ ಒಳಗಡೆ ಇತ್ತು. ಇದು ಒಂದು ಚಿಕ್ಕ ರೂಮು. ಇದು ಇಲ್ಲೂ ಸಹ ನೋಡ್ಬೋದು, ಶೆಲ್ಫ್ ಎಲ್ಲನೂ ಇಟ್ಕೊಂಡಿದ್ದಾರೆ. ಅದು ವಿಡಿಯೋ ನೋಡಿ, ಇಲ್ಲೂ ಶೆಲ್ಫ್ಗಳೆಲ್ಲ ಜೋಡಿಸ್ಕೊಂಡಿದ್ದಾರೆ. ಹಳೆ ಮನೆ ಅಲ್ವಾ, ಅವರಿಗೆ ಹೇಗೆ ಬೇಕೋ ಹಾಗೆ ತಕ್ಕ ಹಾಗೆ, ಅಂದರೆ ಇಲ್ಲಿ ಬಟ್ಟೆ ಎಲ್ಲ ಜೋಡಿಸ್ಕೊಳ್ಳೋದಕ್ಕೋಸ್ಕರ ಆ ರೀತಿ ಇಟ್ಕೊಂಡಿದ್ರು. ನಾವಿವಾಗ ಎಲ್ಲ ಕಾರ್ಯವನ್ನು ಮುಗಿಸ್ಕೊಂಡು ನಮ್ಮೂರಿಗೆ ವಾಪಸ್ ಆದ್ವಿ. ಸೊ ಇದೇ ರೀತಿ ಒಳ್ಳೊಳ್ಳೆ ವ್ಲಾಗನ್ನು ಮಾಡ್ತಾ ಇರ್ತೀನಿ. ಪ್ಲೀಸ್ ನಿಮಗೆ ಇಷ್ಟ ಆಯಿತು ಅಂತಂದರೆ ಲೈಕ್, ಶೇರ್, ಕಮೆಂಟ್ ಅಂತ.